ಗದ್ದೆಯ ಒಂದು ಸಂಪೂರ್ಣ ಅನುಭವವನ್ನು ಮತ್ತು ಆಹಾರವನ್ನು ಕೂಡ ಕೊಡ್ತಾ ಇದೆ. ಇಲ್ಲಿ ಎರಡು ಬೆಳೆ ನಾವು ಮಾಡ್ತೇವೆ. ಎರಡು ಬೆಳೆ ಸೇರಿದಾಗ ನಮಗೆ ಇಡೀ ವರ್ಷಕ್ಕೆ ಸಾಧಾರಣ ಬೇಕಾಗುವಷ್ಟು ಭತ್ತ ನಮಗೆ ಆಗ್ತದೆ. ಎರಡನೇ ಬೆಳೆ ಆದ್ಮೇಲೆ ನಾವು ತರಕಾರಿ ಮಾಡ್ತಾ ಇದ್ದೇವೆ. ಇದಕ್ಕೆ ಎರಡನೇ ವರ್ಷ ಅಷ್ಟೇ ಇದು. ಇಲ್ಲಿಗೆ ಅಡಿಕೆ ತೋಟ ಇತ್ತು, ಇಲ್ಲಿ ಅಡಿಕೆ ತೋಟ ಕಡ್ದು ನಾವು ಗದ್ದೆ ಮಾಡಿದ್ದು. ಇದಾದ್ಮೇಲೆ ಎರಡು ಬೆಳೆ ಆದ್ಮೇಲೆ ನಾವು ಸೌತೆ, ಅಲ್ಲಿ ಕೊನೆಯಲ್ಲಿ ಸೌತೆ ಉಂಟು, ಆಮೇಲೆ ಹಸರು, ಆಮೇಲೆ ಈಗ ಜೋಳ, ಮತ್ತೆ ಇಲ್ಲಿ ಅಲಸಂಡೆ ಬಿತ್ತಿದ್ದು ಸ್ವಲ್ಪ ಹುಟ್ಟಿದ್ ಕಡಿಮೆ. ಹಸರು ಮಾರ್ಕೆಟಿಂದ ತಗೊಂಡದ್ದು, ಅಲಸಂಡೆ ಬೀಜ ಕೂಡ ಬಿಳಿ ಅಲಸಂಡೆ ಬೀಜ ಮಾರ್ಕೆಟಿಂದ ತಗೊಂಡದ್ದು. ಕೊಯ್ಲಿಕ್ಕೆ ಬಾಕಿ ಆದ್ರೆ ಅದು ದೊಡ್ಡ ಎಲೆ ಬಂದದ್ದು ಈ ಸತಿ ಮಳೆಯಿಂದಾಗಿ ಇದು. ಆಮೇಲೆ ಅಲ್ಲಿ ಸ್ವಲ್ಪ ಗೆಣಸು, ಇಷ್ಟು ಬಗೆ ಏನು ಮಾಡಿದ್ದೇವೆ. ಗೆಣಸಿಗೆ ಅಂತ ಅಷ್ಟು ಜಾಗ ನಾನು ಬೇಸಾಯ ಎರಡನೇ ಬೆಳೆ ಮಾಡ್ಲಿಲ್ಲ, ಅಲ್ಲದಿದ್ರೆ ಗೆಣಸಿಗೆ ಅವಧಿ ಸಾಕಾಗುದಿಲ್ಲ. ಗೆಣಸಿಗೆ ಸಾಧಾರಣ ನಾಲ್ಕು ತಿಂಗಳ ಅವಧಿ ಬೇಕು. ನಾವು ಎರಡನೇ ಬೆಳೆ ಆದ್ಮೇಲೆ ಮಾಡಿದ್ರೆ ನಮ್ಗೆ ಗಡ್ಡೆ ಕಟ್ಟುದಿಲ್ಲ, ಬಳ್ಳಿ ಮಾತ್ರ ಆಗ್ತದೆ. ಇದು ಹಂದಿ, ಇದೊಂದು ಒಳ್ಳೆ ಪ್ರಶ್ನೆ, ಹಂದಿ ಬರುದಿಲ್ಲ ಅಂತ ಕೇಳಿದ್ರು. ನಾನು ಈ ಈ ಸಲಹೆಯನ್ನು ಎಲ್ಲ ಕೃಷಿಕರಿಗೂ ಕೊಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಭೂಮಿಗೆ ಎಂಟು ಎಕರೆಗೆ ಹತ್ತು ಎಕರೆಗೆಲ್ಲ ಕರೆಂಟ್ ಬೇಲಿ ಮಾಡೋದು ತುಂಬಾ ವೆಚ್ಚದಾಯಕ, ಮೇಂಟೆನೆನ್ಸ್ ಬಹಳ ಕಷ್ಟ. ಅಂದ್ರೆ ಅಡಿಯಲ್ಲಿ ಬರುವ ವೆಚ್ಚ ಆದ್ರೂ ಮಾಡ್ಲಿಕ್ಕೆ ಈಗ ನಮ್ಮಿಂದ ಸಾಧ್ಯ ಉಂಟು, ಮೇಂಟೈನ್ ಮಾಡ್ಲಿಕ್ಕೆ ಕಷ್ಟ. ಅದಕ್ಕೆ ನಾವು ಎಂತ ಮಾಡಿದೇವೆ ಅಂದ್ರೆ, ನೋಡಿ ಇಲ್ಲಿ ಅಲ್ಲಿಂದಾಗಿ ಒಂದು ಬೇಲಿ ಹೋಗಿದೆ ನೋಡಿ. ಸಾಧಾರಣ ಒಂದು ಮುಕ್ಕಾಲು ಎಕರೆಯಷ್ಟು ಜಾಗಕ್ಕೆ ನಾವು ಪ್ರತಿಯೊಬ್ಬರು ನಮ್ಮ ಮನೆಯ ಸುತ್ತವೇ ನಾವು ಒಂದು ಬೇಲಿ ಮಾಡಿಕೊಂಡ್ರೆ ನಮಗೆ ಸಣ್ಣ ಮಟ್ಟಿನ ಸುರಕ್ಷತೆಯೂ ಆಗ್ತದೆ. ಆ ಇದು ಆಮೇಲೆ ಹಂದಿ, ಮುಳ್ಳು ಹಂದಿ ಮುಳ್ಳು ಹಂದಿ ಒಮ್ಮೊಮ್ಮೆ ದಾಟಿ ಬರ್ತದೆ. ಅದು ಮೋಸ್ಟ್ಲಿ ಮುಳ್ಳಂದಿ ಸ್ವಲ್ಪ ಬೇಗ ಅಟ್ಯಾಕ್ ಸ್ಟಾರ್ಟ್ ಮಾಡ್ತದೆ. ಸಂಜೆ ಏಳು ಗಂಟೆಗೆ ಆಗುವಾಗಲೇ ಸ್ಟಾರ್ಟ್ ಮಾಡ್ತದೆ. ನಾನು ಸ್ವಲ್ಪ ಬೇಲಿ ಆನ್ ಮಾಡೋದು ಲೇಟ್ ಆಗಿರ್ಬೋದು, ಒಂದೆರಡು ಸತಿ ಕಂಡಿದ್ದೇನೆ ಒಳಗೆ ಬಂದಿದೆ. ಹಂದಿ ನನಗೆ ಸಮಸ್ಯೆ ಇಲ್ಲ ಈಗ, ಐಬೆಕ್ಸ್ ಮಾಡಿದ್ದು. ಇದರಿಂದಾಗಿ ನಮಗೆ ಗದ್ದೆಗೂ ನನಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ನಾನು ಎರಡು ಸತಿ ಗದ್ದೆಗೆ ತುಂಬಾ ಹಾರ್ಮ್ ಮಾಡಿ ನನಗೆ ಕಣ್ಣೀರು ಹಾಕಿಕೊಂಡು, ಕಣ್ಣೀರು ಹಾಕಿದ್ದಲ್ಲ ಅಕ್ಷರಶಃ, ಆ ಮಟ್ಟಿಗೆ ನನಗೆ ಗದ್ದೆ ಕೊಯ್ಲು ಮಾಡಿ ಮಾಡ್ಬೇಕಾಗಿ ಬಂತು. ಇದಾದ್ಮೇಲೆ ನನಗೆ ಈಗ ಸಮಸ್ಯೆ ಇಲ್ಲ. ಆಮೇಲೆ ನಮಗೆ ಸುವರ್ಣಗಡ್ಡೆ, ಮುಂಡಿ, ಕಬ್ಬು ಇತ್ಯಾದಿ ಹಲವು ಬೆಳೆಗಳನ್ನ ನಮಗೆ ನಮಗೆ ಬೇಕಾದಷ್ಟು ಬೆಳೆದು ಬಹಳ ಒಂದು ಒಂದು ಸಂಪೂರ್ಣತೆಯ ಕೃಷಿಯ ಸಂಪೂರ್ಣತೆಯನ್ನು ಪಡಲಿಕ್ಕೆ ಸಾಧ್ಯ. ಈಗ ಹಂದಿ ಮತ್ತು ಮಂಗಗಳಿಂದಾಗಿ ಹೇಗಾಗಿದೆ ಅಂದ್ರೆ, ನಮ್ಗೆ ಮಂಗ ಇಲ್ಲ, ಕೃಷಿಕ ತನಗೆ ಬೇಕಾದ ವಸ್ತುವನ್ನ ಇವತ್ತು ಮಾರ್ಕೆಟ್ ಇಂದ ತರಬೇಕನ್ನುವ ಪರಿಸ್ಥಿತಿ ಬಂದಿದೆ. ಇವತ್ತು ಮುಂಡಿ ಬೇಕಾದ್ರೂ ಬಾಳೆಗೊನೆ ಬೇಕಾದ್ರೂ ಬೇರೆಯವರ ಕೈಯಿಂದ ತರುವ ಪರಿಸ್ಥಿತಿ ಬಂದದ್ದು ಉಂಟು. ಆದ್ರಿಂದ ಇಷ್ಟನ್ನು ಮಾಡಿಕೊಂಡ್ರೆ ಒಂದು ಇಷ್ಟಕ್ಕೆ ಸಾಧಾರಣ ಒಂದು ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅಷ್ಟರಲ್ಲಿ ನಮಗೊಂದು ಒಂದು ಸ್ವಂತಕ್ಕೆ ಒಂದು ಬಹಳ ಖುಷಿಯಾದ ಸಂತ ಕೃಷಿಯನ್ನ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಇದೊಂದು ನಾನು ಕೊಡ್ಲಿಕ್ಕೆ ಬಯಸುವ ಸಲಹೆ. ಇಷ್ಟು ಇಷ್ಟು ಬೇಲಿಯನ್ನು ಮೇಂಟೈನ್ ಮಾಡ್ಲಿಕ್ಕೆ ಈಸಿ ಉಂಟು.
ನವಿಲಿನ ಉಪದ್ರ ಇಲ್ವಾ?
ಮತ್ತೆ ಗದ್ದೆನ ನಾನು ಇಲ್ಲಿ ಮಾಡಿದ್ದು ಯಾಕೆ ಅಂದ್ರೆ, ಕಣ್ಣಿಗೆ ಕಾಣುವ ಎಲ್ಲಾ ಹಗಲಿನ ಪ್ರಾಣಿಗಳು ನನಗೆ ಕಾಣ್ಬೇಕಂತಲೇ ನಾನು ಮಾಡಿದ್ದು. ನವಿಲು ಮಧ್ಯೆ ಮಧ್ಯೆ ಬರ್ತದೆ, ಅದು ಬಂದು ಎರಡು ನಿಮಿಷದ ಒಳಗೆ ನಮಗೆ ಗೊತ್ತಾಗ್ತದೆ. ಯಾಕಂದ್ರೆ ನಾವು ಹಿಂದೆ ಇಲ್ಲಿ ಓಡಾಡಿಕೊಂಡೇ ಇದ್ದೇವಲ್ಲ, ಒಂದೆರಡು ನಿಮಿಷದಲ್ಲಿ ನಾವು ಅದನ್ನು ಓಡಿಸಿ ಆಗ್ತದೆ.
ಮತ್ತೆ ನಾಯಿ ಬಿಟ್ರೆ ಇನ್ನೂ ಒಂದ್ ಸ್ವಲ್ಪ ಇನ್ನೊಂದ್ ಎರಡು ದಿನಕ್ಕೆ ಅದು ಬರುದಿಲ್ಲ. ನಾಯಿ ಹೋಗಿ ಏನು ಅಟ್ಯಾಕ್ ಮಾಡುದಿಲ್ಲ, ಆದ್ರೆ ಅದು ಓಡಿದ ಹತ್ರ ಹತ್ರ ಬರ್ತದೆ, ಅಷ್ಟರಲ್ಲಿ ಅದು ಏನೋ ಮಾಡ್ತದೆ ಅಂತ ಅಂದ್ಕೊಂಡು ಮತ್ತೊಂದ್ ಎರಡು ದಿನಕ್ಕೆ ಬರುದಿಲ್ಲ. ನವಿಲು ಮತ್ತೆ ಮತ್ತೆ ನಾವು ಓಡಿಸಿದ್ರೆ ಅದರ ಅಪಾಯ ಕಡಿಮೆ ಆಗ್ತದೆ. ವಾರಕ್ಕೊಮ್ಮೆ ಎರಡು ಸತಿ ಬರ್ತದೆ ಅಷ್ಟೇ. ಅಂತೂ ಏನು ಸಿಗ್ನಿಫಿಕೆಂಟ್ ಡ್ಯಾಮೇಜ್ ಅದಕ್ಕೆ ಮಾಡ್ಲಿಕ್ಕೆ ಈಗ ಆಗ್ತಾ ಇಲ್ಲ ನವಿಲಿಗೆ. ಈ ಆ ಕಾರಣಕ್ಕಾಗಿ ನಮಗೆ ಕಣ್ಣಿಗೆ ಕಾಣುವ ಹಾಗೆ ಗದ್ದೆ ನಾವು ಮಾಡ್ಬೇಕು. ಅದಕ್ಕಾಗಿ ನಾನು ತೋಟ ಕಡ್ದಾದ್ರೂ ತೊಂದರೆ ಇಲ್ಲ ಅಂತ ಹೀಗೆ ಮಾಡಿದೆ.
ಬೇಲಿ ಹಾಕಿದ್ದು ಸುತ್ತ ಹಾಕಿದಲ್ಲ.
ಬೇಲಿ ಹಾಕಿದ್ದು ಇದೀಗ ಮುಕ್ಕಾಲು ಚಂದ್ರಾಕಾರದಲ್ಲಿ ಉಂಟಷ್ಟೇ. ಯಾಕಂದ್ರೆ ಈ ಜಾಗದಲ್ಲಿ ಹಂದಿ ಬರ್ತಾ ಇರ್ಲಿಲ್ಲ ಅಲ್ಲದಿದ್ರು ನಮ್ಮ ಮನೆ ಹತ್ರ. ಅದು ನಮ್ಮ ನಮ್ಮ ಈ ಭೂಮಿಗೆ ಅನುಕೂಲ ಇತ್ತಷ್ಟೇ.
ಅಲ್ಲ, ಈಗ ಹಗಲಿನ ಪ್ರಾಣಿಗಳಿಗೆ ಓಕೆ, ರಾತ್ರಿ ಇಲಿ ಹೆಗ್ಗಣಕ್ಕೆ ಎಂತ ಮಾಡೋದು?
ಅದು ಇಲ್ಲಿ ಒಂದಷ್ಟು ನಷ್ಟ.
ವಿಪರೀತ.
ಅದು ಅದು ಫಂಡಮೆಂಟಲ್ ಡಿಫರೆನ್ಸ್ ಅಡಿಕೆ ಮತ್ತು ತಿನ್ನುವ ಬೆಳೆಗಳ ಮಧ್ಯೆ ಇರುವಂತದ್ದು.
ಏನು ಮಾಡ್ಲಿಕ್ಕೆ ಆಗಲ್ಲ.
ಅಡಿಕೆಯಲ್ಲಿ ಬಿದ್ದಿದ್ರು ಯಾರಿಗೂ ಬೇಡ, ತಿನ್ನುವ ಬೆಳೆ ಅಂತ ಆದಾಗ ಎಲ್ಲರಿಗೂ ಬೇಕದು.
ಬೇಡ.
ಇದು ಹಾ ಅದು ನಾವು ಬೆಳೆಯುವ ಬೆಳೆಯ ಮೌಲ್ಯವನ್ನು ಸೂಚಿಸ್ತದೆ.
ಬೇಕು, ಅದೇ ಅದೇ ತೊಂದರೆ.
ಇದಕ್ಕೆ ನಿಜವಾಗಿ ಬೆಲೆ ಉಂಟಂತ ಅದು ಹೇಳ್ತದೆ ಅಷ್ಟೇ.
ವಿಷಯದ ಅದೇ.
ಕೀಟಗಳಿಗೆ ನಾನು ಏನು ಮಾಡ್ತಾ ಇಲ್ಲ. ಮೊದಲ ಬೆಳೆಗೆ, ಏಣೆಲ್ ಬೆಳೆಗೆ ಸಾಮಾನ್ಯವಾಗಿ ಕೀಟ ಬಾಧೆ ಬಹಳ ಕಡಿಮೆ, ದೊಡ್ಡ ತೊಂದರೆ ಇಲ್ಲ. ಸುಗ್ಗಿ ಬೆಳೆಗೆ ತುಂಬಾ ಜಾಸ್ತಿ. ಸುಗ್ಗಿ ಬೆಳೆಗೆ ನಾನು ಏನ್ ಮಾಡ್ತೇನೆ ಅಂದ್ರೆ ಒಂದು ಎರಡು ಮೂರು ಟ್ರೇ, ಎರಡು ಮೂರು ಟ್ರೇ ಅಲ್ಲ, ನಾಲ್ಕೈದು ಟ್ರೇ ಜಾಸ್ತಿ ನಾನು ಬೀಜ ಮಾಡಿಡ್ತೇನೆ. ಮತ್ತೊಂದು ಐದಾರು ಸತಿ ಎಡೆ ನಾಟಿ ಮಾಡ್ತೇನೆ ಪುನಃ ಪುನಃ. ಕೆಂಪು ಹಾತೆಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ತಿಂದು ಮುಗಿಸ್ಲಿಕ್ಕೆ ಆಗುದೇ ಇಲ್ಲ.
ಗಿಡ ದೊಡ್ಡದಾಗ್ತದೆ.
ಮತ್ತೆ ಗದ್ದೆ ಇದು ಸೌತೆ ಬೆಳೆ ಬಗ್ಗೆ ಆಸಕ್ತರಿದ್ರೆ, ಈಗ ಮಾಡ್ತಾ ಇರೋರಿದ್ರೆ ಒಂದು ಸಲಹೆ, ನಾನು ಈ ಸೌ ಇದಕ್ಕೆ ಪ್ರತಿ ವಾರಕ್ಕೆ ಅಥವಾ ಹತ್ತು ದಿನಕ್ಕೊಮ್ಮೆ ಸ್ಲರಿ ಹರಿಸ್ತೇನೆ. ಸ್ಲರಿ, ಮಂದ ಸ್ಲರಿಯನ್ನೇ ಹರಿಸ್ತೇನೆ. ಅದರಲ್ಲಿ ಭಾರಿ ಚಂದ, ಈಗ ಅಲ್ಲಿ ಹತ್ರ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ಚಂದ ಬಿಳಿ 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 ಬೇರು ಬರ್ತದೆ. ಮತ್ತೆ ಈಗ ಅದು ಬೇರು ಕಾಣ್ತಾ ಇರ್ತದಲ್ಲ, ಮುಂದಿನ ಸರ್ತಿ ಸ್ಲರಿ ಹರಿಸಿದಾಗ ಅದು ಮತ್ತೆ ಅದು ಮುಚ್ಚಿಕೊಳ್ತದೆ, ಆಮೇಲೆ ಮತ್ತೆ ಪುನಃ ಅದರ ಮೇಲೆ ಬರ್ತದೆ. ನಿಮ್ಗೆ ಮ್ಯಾಕ್ಸಿಮಮ್ ಈಲ್ಡ್ ಪಡೀಲಿಕ್ಕೆ ಸಾಧ್ಯ ಉಂಟು ಸ್ಲರಿ ಹರಿಸಿದ್ರೆ.
ಹಸುಗಳು
ಹಾ, ಎರಡು ಕರೆಯುವ ಹಸುಗಳು.
ಈಗ ಮೊದಲಿನ ಭತ್ತ ಹಾ ಸಿಹಿ ಸಿಹಿ.
ಮಜ್ಜಿಗೆ ಹುಳಿ ಎಲ್ಲ ಮಾಡಿದಾಗ ಉಂಟಲ್ಲ, ನಿಮ್ಗೆ ಒಂದೊಂದು ತುಂಡು ಇಷ್ಟಿಷ್ಟು ದಪ್ಪ ಬರುವಂತ ಸೌತೆ ನನ್ನ ಹತ್ರ ಇತ್ತು. ಊರ ಸೌತೆಯಲ್ಲಿ ಆ ಜಾತಿ, ಮತ್ತೊಂದು ಮಗೆಕಾಯಿ, ಹೊರಗೆ ಚಿತ್ರವೇ ಇಲ್ಲದ ಹಸಿರು ಬಣ್ಣದ ಮಗೆಕಾಯಿ, ಎರಡನ್ನು ಹಾಕಿದ್ದೆ.
ಅದು
ಆದ್ರೆ ಅದು ಕ್ರಾಸ್ ಪಾಲಿನೇಟ್ ಆಗಿ ನನ್ನ ಮತ್ತೆ ಈ ಮಗೆಕಾಯಿ ಹೋಗಿಬಿಟ್ಟಿತ್ತು. ಅದಕ್ಕೆ ಈ ಸರ್ತಿ ನಮ್ಮ ಶಿವಾನಂದ ಕಳವಿ ಅವರಿಗೆ ಫೋನ್ ಮಾಡಿ ಅಲ್ಲಿಂದ ಮಗೆಕಾಯಿ ಬೀಜ ತರಿಸಿದೆ.
ತಂದ ಅದು ಹಾಕಿದ.
ಸ್ವಲ್ಪ ಶಾರ್ಟೇಜ್ ಆದಕ್ಕೆ ಮರಿಕೆ ಎ ಪಿ ಸದಾಶಿವ ಅವರ ಹತ್ರ, ಅವರು ನನ್ನ ಮಾವ ಆಗ್ತಾರೆ ಗೊತ್ತಿರ್ಬೋದು, ಅವರ ಕೈಯಿಂದ ಬೀಜ ತಗೊಂಡೆ.
ಹ್ಮ್.
ಹಾಗೆ ಈ ಸತಿ ಆದ್ರೂ ಕ್ರಾಸ್ ಪಾಲಿನೇಟ್ ಆಗದೆ ನನಗೆ ಒಂದೇ ರೀತಿಯ
ಅಲ್ಲ, ಒಂದೇ ಜಾತಿದು ಹಾಕಿದ್ರೆ
ಸೌತೆ ಕೈ ಬಿಡುದಿಲ್ಲ.
ಸಿಗ್ಬೇಕು.
ಒಳ್ಳೇದ.
ಮಗೆಕಾಯಿ ಅಡ್ವಾಂಟೇಜ್ ಏನಂದ್ರೆ, ಸೌತೆ ಈ ಚಿತ್ರ ಇರುವ ಸೌತೆ ಎಷ್ಟೇ ದಪ್ಪ ಇದ್ರೂ ಕೂಡ ಬೇಗ ಬೇಗ ಹಣ್ಣಾಗ್ತಾ ಹಣ್ಣಾಗ್ತಾ ಕಲರ್ ಚೇಂಜ್ ಆಗ್ತಾ ಬರ್ತದೆ.
ಹ್ಮ್.
ಮಗೆಕಾಯಿ ಹಸಿರು ಬಣ್ಣ ಹಸು ಹಸಿರು ಬಣ್ಣವನ್ನೇ ಉಳಿಸ್ಕೊಳ್ತದೆ.
ಹೌದು.
ಆದ್ರಿಂದ ನಮಗೆ ಉಪಯೋಗ ಮಾಡ್ಲಿಕ್ಕೆ ಹೆಚ್ಚು ಫ್ರೆಶ್ನೆಸ್ ಇರ್ತದೆ, ಒಳ್ಳೇದಾಗ್ತದೆ. ಶೆಲ್ಫ್ ಲೈಫ್ ಜಾಸ್ತಿ. ಹೌದು, ಸ್ವಲ್ಪ ಹೌದು, ಮಗೆಕಾಯಿಗೆ ಶೆಲ್ಫ್ ಲೈಫ್ ಜಾಸ್ತಿ, ಸೌತೆಗೆ ಕಡಿಮೆ ಸ್ವಲ್ಪ.
ಈಲ್ಡಿಗೆ ಕಂಪೇರ್ ಮಾಡಿದ್ರೆ.
ಈಲ್ಡಿಗೆ ಮಗೆಕಾಯಿ ವೆಯ್ಟ್ ಜಾಸ್ತಿ, ಆದ ಕಾರಣ ಆ ಪ್ರಮಾಣದಲ್ಲಿ ಸ್ವಲ್ಪ ಈಲ್ಡ್ ಕಡಿಮೆ. ಬಟ್ ನಿಮಗೆ ಟೋಟಲ್ ಇಷ್ಟು ಆದದ್ದನ್ನು ನಮಗೆ ನಮಗೆ ಖರ್ಚು ಉಪಯೋಗ ಮಾಡ್ಲಿಕ್ಕೆ ಆಗುದಿಲ್ಲ, ಲಾಸ್ಟಿಗೆ ಮಾರಾಟ ಮಾಡ್ಲಿಕ್ಕೆ ಹೇಳುದು.
ಅದೇ ಅಂದಾಜು.
ಆದ್ರಿಂದ ನಮಗೆ ದೊಡ್ಡ ತೊಂದರೆ ಇಲ್ಲ, ತೂಕದಲ್ಲಿ ಸೇಮ್ ಬರ್ತದೆ.
ಮಾತಾಡ್ಕೊಂಡು ಹೋಗುವಲ್ಲ?
ಹೋಗುವ ಇಲ್ಲ, ಏನು ಇಲ್ಲ.
ಹೌದಾ?
ನಾನು ಈಗ ಮೊದಲು ಇದು ಹಸರು ಬೆಳೆದ ನನ್ನ ಮಾವ ಎಲ್ಲ ನಿನ್ಗೆ ಭಯಂಕರ ವಿಶೇಷ ಮಾರೇ ಹೀಗೆ ಆದದ್ದು ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ, ನನಗೇನು ಅನುಭವ ಇಲ್ಲ ಆ ವಿಷಯದಲ್ಲಿ. ಇಲ್ಲ, ಇದು ಭಾರಿ ಅನುಕೂಲ ಆಗ್ತದೆ, ಭಾರಿ ಅನುಕೂಲ ಆಗ್ತದೆ.
ನಾಲ್ಕು ಲೈನ್ ಹಾಕಿದ್ರೆ ಅನುಕೂಲ.
ನಾಲ್ಕು ಲೈನ್, ಅದು ನಾಲ್ಕನೇ ಲೈನ್ ಎಷ್ಟು ಉಪಯೋಗ ಅಂತ ನನಗೆ ಗೊತ್ತಿಲ್ಲ.